ಆಯುರ್ವೇದದಲ್ಲಿ PCOS reverse ಮಾಡ್ಕೊಳ್ಳುವಂತಹ ವಿಧಾನಗಳು ಎಲ್ರಿಗೂ ಒಂದೇ ಥರ ಇರೋದಿಲ್ಲ. ಈಗ ಒಂದು ನಿಮಗೆ ಉದಾಹರಣೆ ಕೊಡ್ತೀನಿ. ಈಗ ನನ್ನ ಹತ್ರ ಒಂದು ದಪ್ಪಕ್ಕಿರೋ ಹೆಣ್ಮಗು ಬರುತ್ತೆ, ಒಂದು ಮೀಡಿಯಂ ಬಿಲ್ಡ್ ಅಂದರೆ ಮಧ್ಯಮ ಪ್ರಕೃತಿ ಒಂದು ಮಗು ಬರುತ್ತೆ, ಇನ್ನೊಂದು ಸಣ್ಣಕ್ಕಿರೋ ಒಂದು ಹೆಣ್ಮಗು ಬರುತ್ತೆ. ಈ ಮೂರು ಜನಕ್ಕೂ PCOS ಇರುತ್ತೆ ಅಂತ ಇಟ್ಕೊಳ್ಳಿ. ಈಗ ನಾನೇನು ಹೇಳ್ತೀನಿ, ದಪ್ಪಕ್ಕಿರೋ ಹೆಣ್ಮಗುಗೆ ನೋಡಪ್ಪ, ನೀನೊಂದು 45 ನಿಮಿಷ ಪ್ರತಿದಿನ ವಾಕ್ ಮಾಡು, ಇದು ನಿಂದು ವ್ಯಾಯಾಮ ಅಂತ ಹೇಳ್ತೀನಿ. ಅದನ್ನೇ ನಾನು ಸಣ್ಣಕ್ಕಿರೋ ಹೆಣ್ಮಗುಗೆ ಹೇಳಕ್ಕಾಗಲ್ಲ. ಯಾಕಂದ್ರೆ ಮುಂಚೆನೆ ಸಣ್ಣಕ್ಕಿರ್ತಾಳೆ, ಅವಳಿಗೆ ಮತ್ತೆ ನೀನು 45 ನಿಮಿಷ ನೀನು ವ್ಯಾಯಾಮ ಮಾಡು ಅಂತ ಹೇಳಿದ್ರೆ ಅವಳಿಗೆ ಇರೋ ಅಂತಹ ಒಂದು ಸತ್ವ ಅಥವಾ ಒಂದು ಶಕ್ತಿ ಎಲ್ಲ ಕಡಿಮೆ ಆಗೋಗುತ್ತೆ. ಆವಾಗ ಹಾರ್ಮೋನ್ ಇಂಬ್ಯಾಲೆನ್ಸು ಇನ್ನೂ ಜಾಸ್ತಿ ಆಗುತ್ತೆ. ಸೊ ಇದರಿಂದ ಏನರ್ಥ ಆಯಿತು? ದಪ್ಪಕ್ಕಿರೋರ್ಗೇನೆ ಒಂದು ಥರ ವ್ಯಾಯಾಮ, ಮಧ್ಯಮ ಪ್ರಕೃತಿಯವರಿರೋರ್ಗೇನೆ ಒಂಥರ ವ್ಯಾಯಾಮ, ಸಣ್ಣಕ್ಕಿರೋರ್ಗೇನೆ ಒಂಥರ ವ್ಯಾಯಾಮ. ಅದೇ ತರಹ ಆಹಾರ ಕೂಡ, ಅದೇ ತರಹ ನಿಮಗೆ ಮೂಲಿಕೆಗಳು ಸಹ, ಅದೇ ತರಹ ನಿಮ್ಮ ದಿನಚರಿ ಕೂಡ. ಪ್ರತಿಯೊಬ್ಬರಿಗೂ ಒಬ್ಬರಿಂದ ಒಬ್ಬರಿಗೆ ಇದು ಬೇರೆ ಆಗುತ್ತೆ. ಯಾಕಂದ್ರೆ ಎಲ್ಲರ ಪ್ರಕೃತಿ ಒಂದೇ ಥರ ಇರೋದಿಲ್ಲ, ಪ್ರತಿಯೊಬ್ಬರೂ ಬೇರೆ ಬೇರೆ ಥರನೇ ಇರ್ತಾರೆ. ನೀವು ಈ ಪ್ರಪಂಚದಲ್ಲಿ ಒಬ್ಬರೇನೆ, ಅದಕ್ಕೆ ನಿಮಗೇನೆ ಒಂದು ಸಪರೇಟ್ ಟ್ರೀಟ್ಮೆಂಟು ಇರುತ್ತೆ. ಇದು ಸರಿಯಾಗಿ ಇದ್ದಾಗ ಮಾತ್ರ ನಿಮಗೆ PCOS reverse ಆಗೋದಕ್ಕೆ ಸಾಧ್ಯ. ಇದೇ ಥರ ನಿಮಗೆ PCOS reverse ಮಾಡ್ಕೊಳ್ಳುವಂತಹ ಸುಲಭ ವಿಧಾನಗಳು ಬೇಕು ಅಂತಂದರೆ ನನ್ನ 90 ನಿಮಿಷಗಳ ವೆಬಿನಾರ್ಗೆ ನೀವು ಅಟೆಂಡ್ ಆಗಿ. ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲೇ ಇದೆ.